ಶ್ರೀಪಾದ್ ಪಾಟೀಲ್, ಇಷ್ಟರವರೆಗೆ ನಾವು ರಾಜಕೀಯ ಸುದ್ದಿಗಳನ್ನು ನೋಡಿದ್ವಿ. ಈಗ ಸಾಮಾಜಿಕ ಕಳಕಳಿ ವಿಚಾರದ ಬಗ್ಗೆ ನಾವು ಚರ್ಚೆ ಮಾಡಲೇಬೇಕು. ಯಾಕಂತ ಹೇಳಿದ್ರೆ ಹಿಂದೆಲ್ಲ ಇತ್ತು, ಒಂದು ಅರವತ್ತು ವರ್ಷ ಎಪ್ಪತ್ತು ವರ್ಷ ಆದಾಗ ಹೃದಯಾಘಾತ ಆಗ್ತಾ ಇತ್ತು, ಶುಗರು ಮತ್ತೊಂದು ಮಗದೊಂದು ಶುರು ಆಗ್ತಿತ್ತು. ಆದ್ರೆ ಈಗ ಹಾಗಲ್ಲ, ಸಣ್ಣ ಸಣ್ಣ ಮಕ್ಕಳಿಗೆ ಹೃದಯಾಘಾತ, ಸಣ್ಣ ಸಣ್ಣ ಮಕ್ಕಳಿಗೆ ಶುಗರ್, ಎಲ್ಲ ಸಮಸ್ಯೆ ಉಂಟಾಗ್ತಾ ಇತ್ತು. ಈ ನಿಟ್ಟಿನಲ್ಲಿ ಸರ್ಕಾರ ಏನು ಕ್ರಮಗಳನ್ನು ಕೈಗೊಳ್ಳಕ್ಕೆ ಸಿದ್ಧವಾಗಿದೆ, ಇದ್ರ ಬಗ್ಗೆ ಯಾವ ರೀತಿಯಾಗಿ ಕಾರ್ಯ ಮಾಡ್ತಾ ಇದೆ, ಈ ಪ್ರಶ್ನೆ ಹುಟ್ಟುತ್ತಾ ಇದೆ. ಇದು ಕೇವಲ ಕರ್ನಾಟಕ ಮಾತ್ರ ಅಲ್ಲ, ಎಲ್ಲ ರಾಜ್ಯದಲ್ಲೂ ಕೂಡ ಒಟ್ಟಾಗಿ ದೇಶದಲ್ಲೇ ದೇಶದಲ್ಲೂ ಕೂಡ ಚರ್ಚೆ ಆಗ್ಬೇಕು ಈ ವಿಚಾರ. ಓವರ್ ಟೈಮ್ ಡ್ಯೂಟಿನ ಬೆಳಗ್ಗೆ ಬಂದ್ಕೊಂಡು ರಾತ್ರಿ ತನಕ ಕೆಲಸ ಮಾಡು, ಆತರ ಡ್ಯೂಟಿ ಕೊಡ್ತಾ ಇದ್ರ ಮಾನಸಿಕ ಕಿರುಕುಳ ಆಗ್ತಾ ಇದೆಯಾ, ಹೈ ಪ್ರೆಷರ್ ಆಗ್ತಾ ಇದೆಯಾ, ಇನ್ನೊಂದ್ ಕಡೆಯಲ್ಲಿ ಸರಿಯಾದಂತ ನಿದ್ದೆ ಊಟ ಸಮಸ್ಯೆ ಆಗ್ತಾ ಇದೆಯಾ, ಈ ಪ್ರಶ್ನೆಗಳೆಲ್ಲವೂ ಕೂಡ ಉದ್ಭವ ಆಗ್ತಾ ಇದೆ. ಹಾಗಾದ್ರೆ ಆಹಾರ ಪದಾರ್ಥದಲ್ಲಿ ಏನಾದ್ರೂ ಈ ವಿಷಬೆರಿಕೆ, ಕಲ್ಬೆರಿಕೆ ಇದೆಲ್ಲ ಸಮಸ್ಯೆ ಆಗ್ತಾ ಇರುವಂತ ಮೂಲಭೂತ ಕಾರಣನ, ಈ ಪ್ರಶ್ನೆಗಳೆಲ್ಲ ಉದ್ಭವ ಆಗ್ತಾ ಇದೆ. ಇಲ್ಲ ಮೊಬೈಲ್ ಗೀಳು, ನಿದ್ದೆ ಮಾಡೋದಿಲ್ಲ, ರಾತ್ರಿ ಆದ್ರೆ ರೀಲ್ಸ್ ಫಾಲ್ಸ್ ಅದರಲ್ಲಿ ಚಾಟಿಂಗು ಅಂತ ಹೇಳ್ಕೊಂಡು ಟೈಮ್ ಅದರಲ್ಲೇ ಕಾಲ ಕಳೆದಿದ್ದೆ ಗೊತ್ತಾಗಲ್ಲ. ಬೆಳಿಗ್ಗೆ ಟೈಮಲ್ಲಿ ನಿದ್ರೆ ಮಾಡ್ತಾರೆ, ಅದೊಂದು ಎರಡು ಮೂರು ಗಂಟೆ ನಿದ್ರೆ, ಆಮೇಲೆ ಬೆಳಿಗ್ಗೆ ಎತ್ಕೊಂಡು ಆಫೀಸ್ ಬರ್ತಾರೆ. ಈ ಸಮಸ್ಯೆಗಳೆಲ್ಲ ಉದ್ಭವ ಆಗ್ತಾ ಇರೋ ಕಾರಣಕ್ಕೆ ಇದೇ ಕಾರಣನ, ಅಥವಾ ಆಫ್ಟರ್ ಕೋವಿಡ್ ಏನ್ ಆಗ್ತಾ ಇದೆ, ಈ ಪ್ರಶ್ನೆಗಳೆಲ್ಲ ಉದ್ಭವ ಆಗ್ತಾ ಇರುವಂತದ್ದು. ಬಹಳ ಪ್ರಮುಖವಾಗಿ ಕೆಲಸದ ಒತ್ತಡ. ಈಗ ಬೆಳಿಗ್ಗೆಯಿಂದ ಕೆಲಸ ಶುರು ಮಾಡಿದ್ರೆ ರಾತ್ರಿ ತನಕ ಕೆಲಸ ಮಾಡಿಸ್ಕೊಂತಾರೆ ಅಂತ ಹೇಳ್ಕೊಂಡು ಸಾಕಷ್ಟು ಸಾರ್ವಜನಿಕರು ಕೂಡ ದೂರು ಕೊಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಈಗ ಮೊನ್ನೆ ಮೊನ್ನೆ ನೋಡಿದ್ವಿ ನಾವು, ಹತ್ತು ಗಂಟೆ ಕೆಲಸ ಮಾಡ್ಬೇಕಂತೆಲ್ಲ ಹೇಳ್ಕೊಂಡು ರಾಜ್ಯ ಸರ್ಕಾರ ದೊಡ್ಡ ಮಟ್ಟದಲ್ಲಿ, ಆದ್ರೆ ಅದಕ್ಕೆ ತಕ್ಕಂತ ಸಂಬಳ ಕೊಡ್ತಾರ ಇಲ್ಲೋ ಗೊತ್ತಿಲ್ಲ. ಆದ್ರೆ ಸಮಸ್ಯೆ ಆಗ್ತಾ ಇರುವಂತದ್ದು ಇಂಥ ಸಮಸ್ಯೆನೂ ಕಾರಣ ಆಗ್ತಾ ಇರುವಂತ ಶ್ರೀಪಾದ್ ಪಾಟೀಲ್. ಶ್ರೀಪಾದ್ ಪಾಟೀಲ್, ಇಷ್ಟರವರೆಗೆ ನಾವು ರಾಜಕೀಯ ಸುದ್ದಿಗಳನ್ನು ನೋಡಿದ್ವಿ. ಈಗ ಸಾಮಾಜಿಕ ಕಳಕಳಿ ವಿಚಾರದ ಬಗ್ಗೆ ನಾವು ಚರ್ಚೆ ಮಾಡಲೇಬೇಕು. ಯಾಕಂತ ಹೇಳಿದ್ರೆ ಹಿಂದೆಲ್ಲ ಇತ್ತು, ಒಂದು ಅರವತ್ತು ವರ್ಷ ಎಪ್ಪತ್ತು ವರ್ಷ ಆದಾಗ ಹೃದಯಾಘಾತ ಆಗ್ತಾ ಇತ್ತು, ಶುಗರು ಮತ್ತೊಂದು ಮಗದೊಂದು ಶುರು ಆಗ್ತಿತ್ತು. ಆದ್ರೆ ಈಗ ಹಾಗಲ್ಲ, ಸಣ್ಣ ಸಣ್ಣ ಮಕ್ಕಳಿಗೆ ಹೃದಯಾಘಾತ, ಸಣ್ಣ ಸಣ್ಣ ಮಕ್ಕಳಿಗೆ ಶುಗರ್, ಎಲ್ಲ ಸಮಸ್ಯೆ ಉಂಟಾಗ್ತಾ ಇತ್ತು. ಈ ನಿಟ್ಟಿನಲ್ಲಿ ಸರ್ಕಾರ ಏನು ಕ್ರಮಗಳನ್ನು ಕೈಗೊಳ್ಳಕ್ಕೆ ಸಿದ್ಧವಾಗಿದೆ, ಇದ್ರ ಬಗ್ಗೆ ಯಾವ ರೀತಿಯಾಗಿ ಕಾರ್ಯ ಮಾಡ್ತಾ ಇದೆ, ಈ ಪ್ರಶ್ನೆ ಹುಟ್ಟುತ್ತಾ ಇದೆ. ಇದು ಕೇವಲ ಕರ್ನಾಟಕ ಮಾತ್ರ ಅಲ್ಲ, ಎಲ್ಲ ರಾಜ್ಯದಲ್ಲೂ ಕೂಡ ಒಟ್ಟಾಗಿ ದೇಶದಲ್ಲೇ ದೇಶದಲ್ಲೂ ಕೂಡ ಚರ್ಚೆ ಆಗ್ಬೇಕು ಈ ವಿಚಾರ. ಓವರ್ ಟೈಮ್ ಡ್ಯೂಟಿನ ಬೆಳಿಗ್ಗೆ ಬಂದ್ಕೊಂಡು ರಾತ್ರಿ ತನಕ ಕೆಲಸ ಮಾಡು, ಆತರ ಡ್ಯೂಟಿ ಕೊಡ್ತಾ ಇದ್ರ ಮಾನಸಿಕ ಕಿರುಕುಳ ಆಗ್ತಾ ಇದೆಯಾ, ಹೈ ಪ್ರೆಷರ್ ಆಗ್ತಾ ಇದೆಯಾ, ಇನ್ನೊಂದ್ ಕಡೆಯಲ್ಲಿ ಸರಿಯಾದಂತ ನಿದ್ದೆ ಊಟ ಸಮಸ್ಯೆ ಆಗ್ತಾ ಇದೆಯಾ, ಈ ಪ್ರಶ್ನೆಗಳೆಲ್ಲವೂ ಕೂಡ ಉದ್ಭವ ಆಗ್ತಾ ಇದೆ. ಹಾಗಾದ್ರೆ ಆಹಾರ ಪದಾರ್ಥದಲ್ಲಿ ಏನಾದ್ರೂ ಈ ವಿಷಬೆರಿಕೆ, ಕಲ್ಬೆರಿಕೆ ಇದೆಲ್ಲ ಸಮಸ್ಯೆ ಆಗ್ತಾ ಇರುವಂತ ಮೂಲಭೂತ ಕಾರಣನ, ಈ ಪ್ರಶ್ನೆಗಳೆಲ್ಲ ಉದ್ಭವ ಆಗ್ತಾ ಇದೆ. ಇಲ್ಲ ಮೊಬೈಲ್ ಗೀಳು, ನಿದ್ದೆ ಮಾಡೋದಿಲ್ಲ, ರಾತ್ರಿ ಆದ್ರೆ ರೀಲ್ಸ್ ಫಾಲ್ಸ್ ಅದರಲ್ಲಿ ಚಾಟಿಂಗು ಅಂತ ಹೇಳ್ಕೊಂಡು ಟೈಮ್ ಅದರಲ್ಲೇ ಕಾಲ ಕಳೆದಿದ್ದೆ ಗೊತ್ತಾಗಲ್ಲ. ಬೆಳಿಗ್ಗೆ ಟೈಮಲ್ಲಿ ನಿದ್ರೆ ಮಾಡ್ತಾರೆ, ಅದೊಂದು ಎರಡು ಮೂರು ಗಂಟೆ ನಿದ್ರೆ, ಆಮೇಲೆ ಬೆಳಿಗ್ಗೆ ಎತ್ಕೊಂಡು ಆಫೀಸ್ ಬರ್ತಾರೆ. ಈ ಸಮಸ್ಯೆಗಳೆಲ್ಲ ಉದ್ಭವ ಆಗ್ತಾ ಇರೋ ಕಾರಣಕ್ಕೆ ಇದೇ ಕಾರಣನ, ಅಥವಾ ಆಫ್ಟರ್ ಕೋವಿಡ್ ಏನ್ ಆಗ್ತಾ ಇದೆ, ಈ ಪ್ರಶ್ನೆಗಳೆಲ್ಲ ಉದ್ಭವ ಆಗ್ತಾ ಇರುವಂತದ್ದು. ಬಹಳ ಪ್ರಮುಖವಾಗಿ ಕೆಲಸದ ಒತ್ತಡ. ಈಗ ಬೆಳಿಗ್ಗೆಯಿಂದ ಕೆಲಸ ಶುರು ಮಾಡಿದ್ರೆ ರಾತ್ರಿ ತನಕ ಕೆಲಸ ಮಾಡಿಸ್ಕೊಂತಾರೆ ಅಂತ ಹೇಳ್ಕೊಂಡು ಸಾಕಷ್ಟು ಸಾರ್ವಜನಿಕರು ಕೂಡ ದೂರು ಕೊಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಈಗ ಮೊನ್ನೆ ಮೊನ್ನೆ ನೋಡಿದ್ವಿ ನಾವು, ಹತ್ತು ಗಂಟೆ ಕೆಲಸ ಮಾಡ್ಬೇಕಂತೆಲ್ಲ ಹೇಳ್ಕೊಂಡು ರಾಜ್ಯ ಸರ್ಕಾರ ದೊಡ್ಡ ಮಟ್ಟದಲ್ಲಿ, ಆದ್ರೆ ಅದಕ್ಕೆ ತಕ್ಕಂತ ಸಂಬಳ ಕೊಡ್ತಾರ ಇಲ್ಲೋ ಗೊತ್ತಿಲ್ಲ. ಆದ್ರೆ ಸಮಸ್ಯೆ ಆಗ್ತಾ ಇರುವಂತದ್ದು ಇಂಥ ಸಮಸ್ಯೆನೂ ಕಾರಣ ಆಗ್ತಾ ಇರುವಂತ ಶ್ರೀಪಾದ್ ಪಾಟೀಲ್. ಶ್ರೀಪಾದ್ ಪಾಟೀಲ್, ಇಷ್ಟರವರೆಗೆ ನಾವು ರಾಜಕೀಯ ಸುದ್ದಿಗಳನ್ನು ನೋಡಿದ್ವಿ. ಈಗ ಸಾಮಾಜಿಕ ಕಳಕಳಿ ವಿಚಾರದ ಬಗ್ಗೆ ನಾವು ಚರ್ಚೆ ಮಾಡಲೇಬೇಕು. ಯಾಕಂತ ಹೇಳಿದ್ರೆ ಹಿಂದೆಲ್ಲ ಇತ್ತು, ಒಂದು ಅರವತ್ತು ವರ್ಷ ಎಪ್ಪತ್ತು ವರ್ಷ ಆದಾಗ ಹೃದಯಾಘಾತ ಆಗ್ತಾ ಇತ್ತು, ಶುಗರು ಮತ್ತೊಂದು ಮಗದೊಂದು ಶುರು ಆಗ್ತಿತ್ತು. ಆದ್ರೆ ಈಗ ಹಾಗಲ್ಲ, ಸಣ್ಣ ಸಣ್ಣ ಮಕ್ಕಳಿಗೆ ಹೃದಯಾಘಾತ, ಸಣ್ಣ ಸಣ್ಣ ಮಕ್ಕಳಿಗೆ ಶುಗರ್, ಎಲ್ಲ ಸಮಸ್ಯೆ ಉಂಟಾಗ್ತಾ ಇತ್ತು. ಈ ನಿಟ್ಟಿನಲ್ಲಿ ಸರ್ಕಾರ ಏನು ಕ್ರಮಗಳನ್ನು ಕೈಗೊಳ್ಳಕ್ಕೆ ಸಿದ್ಧವಾಗಿದೆ, ಇದ್ರ ಬಗ್ಗೆ ಯಾವ ರೀತಿಯಾಗಿ ಕಾರ್ಯ ಮಾಡ್ತಾ ಇದೆ, ಈ ಪ್ರಶ್ನೆ ಹುಟ್ಟುತ್ತಾ ಇದೆ. ಇದು ಕೇವಲ ಕರ್ನಾಟಕ ಮಾತ್ರ ಅಲ್ಲ, ಎಲ್ಲ ರಾಜ್ಯದಲ್ಲೂ ಕೂಡ ಒಟ್ಟಾಗಿ ದೇಶದಲ್ಲಿ ದೇಶದಲ್ಲೂ ಕೂಡ ಚರ್ಚೆ ಆಗ್ಬೇಕು ಈ ವಿಚಾರ. ಓವರ್ ಟೈಮ್ ಡ್ಯೂಟಿನ ಬೆಳಗ್ಗೆ ಬಂದ್ಕೊಂಡು ರಾತ್ರಿ ತನಕ ಕೆಲಸ ಮಾಡು, ಆತರ ಡ್ಯೂಟಿ ಕೊಡ್ತಾ ಇದ್ರ ಮಾನಸಿಕ ಕಿರುಕುಳ ಆಗ್ತಾ ಇದೆಯಾ, ಹೈ ಪ್ರೆಷರ್ ಆಗ್ತಾ ಇದೆಯಾ, ಇನ್ನೊಂದ್ ಕಡೆಯಲ್ಲಿ ಸರಿಯಾದಂತ ನಿದ್ದೆ ಊಟ ಸಮಸ್ಯೆ ಆಗ್ತಾ ಇದೆಯಾ, ಈ ಪ್ರಶ್ನೆಗಳೆಲ್ಲವೂ ಕೂಡ ಉದ್ಭವ ಆಗ್ತಾ ಇದೆ. ಹಾಗಾದ್ರೆ ಆಹಾರ ಪದಾರ್ಥದಲ್ಲಿ ಏನಾದ್ರೂ ಈ ವಿಷಬೆರಿಕೆ, ಕಲ್ಬೆರಿಕೆ ಇದೆಲ್ಲ ಸಮಸ್ಯೆ ಆಗ್ತಾ ಇರುವಂತ ಮೂಲಭೂತ ಕಾರಣನ, ಈ ಪ್ರಶ್ನೆಗಳೆಲ್ಲ ಉದ್ಭವ ಆಗ್ತಾ ಇದೆ. ಇಲ್ಲ ಮೊಬೈಲ್ ಗೀಳು, ನಿದ್ದೆ ಮಾಡೋದಿಲ್ಲ, ರಾತ್ರಿ ಆದ್ರೆ ರೀಲ್ಸ್ ಫಾಲ್ಸ್ ಅದರಲ್ಲಿ ಚಾಟಿಂಗು ಅಂತ ಹೇಳ್ಕೊಂಡು ಟೈಮ್ ಅದರಲ್ಲೇ ಕಾಲ ಕಳೆದಿದ್ದೆ ಗೊತ್ತಾಗಲ್ಲ. ಬೆಳಿಗ್ಗೆ ಟೈಮಲ್ಲಿ ನಿದ್ರೆ ಮಾಡ್ತಾರೆ, ಅದೊಂದು ಎರಡು ಮೂರು ಗಂಟೆ ನಿದ್ರೆ, ಆಮೇಲೆ ಬೆಳಿಗ್ಗೆ ಎತ್ಕೊಂಡು ಆಫೀಸ್ ಬರ್ತಾರೆ. ಈ ಸಮಸ್ಯೆಗಳೆಲ್ಲ ಉದ್ಭವ ಆಗ್ತಾ ಇರೋ ಕಾರಣಕ್ಕೆ ಇದೇ ಕಾರಣನ ಅಥವಾ ಆಫ್ಟರ್ ಕೋವಿಡ್ ಏನ್ ಆಗ್ತಾ ಇದೆ, ಈ ಪ್ರಶ್ನೆಗಳೆಲ್ಲ ಉದ್ಭವ ಆಗ್ತಾ ಇರುವಂತದ್ದು. ಬಹಳ ಪ್ರಮುಖವಾಗಿ ಕೆಲಸದ ಒತ್ತಡ. ಈಗ ಬೆಳಿಗ್ಗೆಯಿಂದ ಕೆಲಸ ಶುರು ಮಾಡಿದ್ರೆ ರಾತ್ರಿ ತನಕ ಕೆಲಸ ಮಾಡಿಸ್ಕೊಂತಾರೆ ಅಂತ ಹೇಳ್ಕೊಂಡು ಸಾಕಷ್ಟು ಸಾರ್ವಜನಿಕರು ಕೂಡ ದೂರು ಕೊಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಈಗ ಮೊನ್ನೆ ಮೊನ್ನೆ ನೋಡಿದ್ವಿ ನಾವು, ಹತ್ತು ಗಂಟೆ ಕೆಲಸ ಮಾಡ್ಬೇಕಂತೆಲ್ಲ ಹೇಳ್ಕೊಂಡು ರಾಜ್ಯ ಸರ್ಕಾರ ದೊಡ್ಡ ಮಟ್ಟದಲ್ಲಿ, ಆದ್ರೆ ಅದಕ್ಕೆ ತಕ್ಕಂತ ಸಂಬಳ ಕೊಡ್ತಾರ ಇಲ್ಲೋ ಗೊತ್ತಿಲ್ಲ. ಆದ್ರೆ ಸಮಸ್ಯೆ ಆಗ್ತಾ ಇರುವಂತದ್ದು ಇಂಥ ಸಮಸ್ಯೆನೂ ಕಾರಣ ಆಗ್ತಾ ಇರುವಂತ ಶ್ರೀಪಾದ್ ಪಾಟೀಲ್. ಶ್ರೀಪಾದ್ ಪಾಟೀಲ್, ಇಷ್ಟರವರೆಗೆ ನಾವು ರಾಜಕೀಯ ಸುದ್ದಿಗಳನ್ನು ನೋಡಿದ್ವಿ. ಈಗ ಸಾಮಾಜಿಕ ಕಳಕಳಿ ವಿಚಾರದ ಬಗ್ಗೆ ನಾವು ಚರ್ಚೆ ಮಾಡಲೇಬೇಕು. ಯಾಕಂತ ಹೇಳಿದ್ರೆ ಹಿಂದೆಲ್ಲ ಇತ್ತು, ಒಂದು ಅರವತ್ತು ವರ್ಷ ಎಪ್ಪತ್ತು ವರ್ಷ ಆದಾಗ ಹೃದಯಾಘಾತ ಆಗ್ತಾ ಇತ್ತು, ಶುಗರು ಮತ್ತೊಂದು ಮಗದೊಂದು ಶುರು ಆಗ್ತಿತ್ತು. ಆದ್ರೆ ಈಗ ಹಾಗಲ್ಲ, ಸಣ್ಣ ಸಣ್ಣ ಮಕ್ಕಳಿಗೆ ಹೃದಯಾಘಾತ, ಸಣ್ಣ ಸಣ್ಣ ಮಕ್ಕಳಿಗೆ ಶುಗರ್, ಎಲ್ಲ ಸಮಸ್ಯೆ ಉಂಟಾಗ್ತಾ ಇತ್ತು. ಈ ನಿಟ್ಟಿನಲ್ಲಿ ಸರ್ಕಾರ ಏನು ಕ್ರಮಗಳನ್ನು ಕೈಗೊಳ್ಳಕ್ಕೆ ಸಿದ್ಧವಾಗಿದೆ, ಇದ್ರ ಬಗ್ಗೆ ಯಾವ ರೀತಿಯಾಗಿ ಕಾರ್ಯ ಮಾಡ್ತಾ ಇದೆ, ಈ ಪ್ರಶ್ನೆ ಹುಟ್ಟುತ್ತಾ ಇದೆ. ಇದು ಕೇವಲ ಕರ್ನಾಟಕ ಮಾತ್ರ ಅಲ್ಲ, ಎಲ್ಲ ರಾಜ್ಯದಲ್ಲೂ ಕೂಡ ಒಟ್ಟಾಗಿ ದೇಶದಲ್ಲಿ ದೇಶದಲ್ಲೂ ಕೂಡ ಚರ್ಚೆ ಆಗ್ಬೇಕು ಈ ವಿಚಾರ. ಓವರ್ ಟೈಮ್ ಡ್ಯೂಟಿನ ಬೆಳಗ್ಗೆ ಬಂದ್ಕೊಂಡು ರಾತ್ರಿ ತನಕ ಕೆಲಸ ಮಾಡು, ಆತರ ಡ್ಯೂಟಿ ಕೊಡ್ತಾ ಇದ್ರ ಮಾನಸಿಕ ಕಿರುಕುಳ ಆಗ್ತಾ ಇದೆಯಾ, ಹೈ ಪ್ರೆಷರ್ ಆಗ್ತಾ ಇದೆಯಾ, ಇನ್ನೊಂದ್ ಕಡೆಯಲ್ಲಿ ಸರಿಯಾದಂತ ನಿದ್ದೆ ಊಟ ಸಮಸ್ಯೆ ಆಗ್ತಾ ಇದೆಯಾ, ಈ ಪ್ರಶ್ನೆಗಳೆಲ್ಲವೂ ಕೂಡ ಉದ್ಭವ ಆಗ್ತಾ ಇದೆ. ಹಾಗಾದ್ರೆ ಆಹಾರ ಪದಾರ್ಥದಲ್ಲಿ ಏನಾದ್ರೂ ಈ ವಿಷಬೆರಿಕೆ, ಕಲ್ಬೆರಿಕೆ ಇದೆಲ್ಲ ಸಮಸ್ಯೆ ಆಗ್ತಾ ಇರುವಂತ ಮೂಲಭೂತ ಕಾರಣನ, ಈ ಪ್ರಶ್ನೆಗಳೆಲ್ಲ ಉದ್ಭವ ಆಗ್ತಾ ಇದೆ. ಇಲ್ಲ ಮೊಬೈಲ್ ಗೀಳು, ನಿದ್ದೆ ಮಾಡೋದಿಲ್ಲ, ರಾತ್ರಿ ಆದ್ರೆ ರೀಲ್ಸ್ ಫಾಲ್ಸ್ ಅದರಲ್ಲಿ ಚಾಟಿಂಗು ಅಂತ ಹೇಳ್ಕೊಂಡು ಟೈಮ್ ಅದರಲ್ಲೇ ಕಾಲ ಕಳೆದಿದ್ದೆ ಗೊತ್ತಾಗಲ್ಲ. ಬೆಳಿಗ್ಗೆ ಟೈಮಲ್ಲಿ ನಿದ್ರೆ ಮಾಡ್ತಾರೆ, ಅದೊಂದು ಎರಡು ಮೂರು ಗಂಟೆ ನಿದ್ರೆ, ಆಮೇಲೆ ಬೆಳಿಗ್ಗೆ ಎತ್ಕೊಂಡು ಆಫೀಸ್ ಬರ್ತಾರೆ. ಈ ಸಮಸ್ಯೆಗಳೆಲ್ಲ ಉದ್ಭವ ಆಗ್ತಾ ಇರೋ ಕಾರಣಕ್ಕೆ ಇದೇ ಕಾರಣನ ಅಥವಾ ಆಫ್ಟರ್ ಕೋವಿಡ್ ಏನ್ ಆಗ್ತಾ ಇದೆ, ಈ ಪ್ರಶ್ನೆಗಳೆಲ್ಲ ಉದ್ಭವ ಆಗ್ತಾ ಇರುವಂತದ್ದು. ಬಹಳ ಪ್ರಮುಖವಾಗಿ ಕೆಲಸದ ಒತ್ತಡ. ಈಗ ಬೆಳಿಗ್ಗೆಯಿಂದ ಕೆಲಸ ಶುರು ಮಾಡಿದ್ರೆ ರಾತ್ರಿ ತನಕ ಕೆಲಸ ಮಾಡಿಸ್ಕೊಂತಾರೆ ಅಂತ ಹೇಳ್ಕೊಂಡು ಸಾಕಷ್ಟು ಸಾರ್ವಜನಿಕರು ಕೂಡ ದೂರು ಕೊಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಈಗ ಮೊನ್ನೆ ಮೊನ್ನೆ ನೋಡಿದ್ವಿ ನಾವು, ಹತ್ತು ಗಂಟೆ ಕೆಲಸ ಮಾಡ್ಬೇಕಂತೆಲ್ಲ ಹೇಳ್ಕೊಂಡು ರಾಜ್ಯ ಸರ್ಕಾರ ದೊಡ್ಡ ಮಟ್ಟದಲ್ಲಿ, ಆದ್ರೆ ಅದಕ್ಕೆ ತಕ್ಕಂತ ಸಂಬಳ ಕೊಡ್ತಾರ ಇಲ್ಲೋ ಗೊತ್ತಿಲ್ಲ. ಆದ್ರೆ ಸಮಸ್ಯೆ ಆಗ್ತಾ ಇರುವಂತದ್ದು ಇಂಥ ಸಮಸ್ಯೆನೂ ಕಾರಣ ಆಗ್ತಾ ಇರುವಂತ ಶ್ರೀಪಾದ್ ಪಾಟೀಲ್.
ಶ್ರೀಪಾದ್ ಪಾಟೀಲ್, ಇಷ್ಟರವರೆಗೆ ನಾವು ರಾಜಕೀಯ ಸುದ್ದಿಗಳನ್ನು ನೋಡಿದ್ವಿ. ಈಗ ಸಾಮಾಜಿಕ ಕಳಕಳಿ ವಿಚಾರದ ಬಗ್ಗೆ ನಾವು ಚರ್ಚೆ ಮಾಡಲೇಬೇಕು. ಯಾಕಂತ ಹೇಳಿದ್ರೆ ಹಿಂದೆಲ್ಲ ಇತ್ತು, ಒಂದು ಅರವತ್ತು ವರ್ಷ ಎಪ್ಪತ್ತು ವರ್ಷ ಆದಾಗ ಹೃದಯಾಘಾತ ಆಗ್ತಾ ಇತ್ತು, ಶುಗರು ಮತ್ತೊಂದು ಮಗದೊಂದು ಶುರು ಆಗ್ತಿತ್ತು. ಆದ್ರೆ ಈಗ ಹಾಗಲ್ಲ, ಸಣ್ಣ ಸಣ್ಣ ಮಕ್ಕಳಿಗೆ ಹೃದಯಾಘಾತ, ಸಣ್ಣ ಸಣ್ಣ ಮಕ್ಕಳಿಗೆ ಶುಗರ್, ಎಲ್ಲ ಸಮಸ್ಯೆ ಉಂಟಾಗ್ತಾ ಇತ್ತು. ಈ ನಿಟ್ಟಿನಲ್ಲಿ ಸರ್ಕಾರ ಏನು ಕ್ರಮಗಳನ್ನು ಕೈಗೊಳ್ಳಕ್ಕೆ ಸಿದ್ಧವಾಗಿದೆ, ಇದ್ರ ಬಗ್ಗೆ ಯಾವ ರೀತಿಯಾಗಿ ಕಾರ್ಯ ಮಾಡ್ತಾ ಇದೆ, ಈ ಪ್ರಶ್ನೆ ಹುಟ್ಟುತ್ತಾ ಇದೆ. ಇದು ಕೇವಲ ಕರ್ನಾಟಕ ಮಾತ್ರ ಅಲ್ಲ, ಎಲ್ಲ ರಾಜ್ಯದಲ್ಲೂ ಕೂಡ ಒಟ್ಟಾಗಿ ದೇಶದಲ್ಲಿ ದೇಶದಲ್ಲೂ ಕೂಡ ಚರ್ಚೆ ಆಗ್ಬೇಕು ಈ ವಿಚಾರ. ಓವರ್ ಟೈಮ್ ಡ್ಯೂಟಿನ ಬೆಳಗ್ಗೆ ಬಂದ್ಕೊಂಡು ರಾತ್ರಿ ತನಕ ಕೆಲಸ ಮಾಡು, ಆತರ ಡ್ಯೂಟಿ ಕೊಡ್ತಾ ಇದ್ರ ಮಾನಸಿಕ ಕಿರುಕುಳ ಆಗ್ತಾ ಇದೆಯಾ, ಹೈ ಪ್ರೆಷರ್ ಆಗ್ತಾ ಇದೆಯಾ, ಇನ್ನೊಂದ್ ಕಡೆಯಲ್ಲಿ ಸರಿಯಾದಂತ ನಿದ್ದೆ ಊಟ ಸಮಸ್ಯೆ ಆಗ್ತಾ ಇದೆಯಾ, ಈ ಪ್ರಶ್ನೆಗಳೆಲ್ಲವೂ ಕೂಡ ಉದ್ಭವ ಆಗ್ತಾ ಇದೆ. ಹಾಗಾದ್ರೆ ಆಹಾರ ಪದಾರ್ಥದಲ್ಲಿ ಏನಾದ್ರೂ ಈ ವಿಷಬೆರಿಕೆ, ಕಲ್ಬೆರಿಕೆ ಇದೆಲ್ಲ ಸಮಸ್ಯೆ ಆಗ್ತಾ ಇರುವಂತ ಮೂಲಭೂತ ಕಾರಣನ, ಈ ಪ್ರಶ್ನೆಗಳೆಲ್ಲ ಉದ್ಭವ ಆಗ್ತಾ ಇದೆ. ಇಲ್ಲ ಮೊಬೈಲ್ ಗೀಳು, ನಿದ್ದೆ ಮಾಡೋದಿಲ್ಲ, ರಾತ್ರಿ ಆದ್ರೆ ರೀಲ್ಸ್ ಫಾಲ್ಸ್ ಅದರಲ್ಲಿ ಚಾಟಿಂಗು ಅಂತ ಹೇಳ್ಕೊಂಡು ಟೈಮ್ ಅದರಲ್ಲೇ ಕಾಲ ಕಳೆದಿದ್ದೆ ಗೊತ್ತಾಗಲ್ಲ. ಬೆಳಿಗ್ಗೆ ಟೈಮಲ್ಲಿ ನಿದ್ರೆ ಮಾಡ್ತಾರೆ, ಅದೊಂದು ಎರಡು ಮೂರು ಗಂಟೆ ನಿದ್ರೆ, ಆಮೇಲೆ ಬೆಳಿಗ್ಗೆ ಎತ್ಕೊಂಡು ಆಫೀಸ್ ಬರ್ತಾರೆ. ಈ ಸಮಸ್ಯೆಗಳೆಲ್ಲ ಉದ್ಭವ ಆಗ್ತಾ ಇರೋ ಕಾರಣಕ್ಕೆ ಇದೇ ಕಾರಣನ, ಅಥವಾ ಆಫ್ಟರ್ ಕೋವಿಡ್ ಏನ್ ಆಗ್ತಾ ಇದೆ, ಈ ಪ್ರಶ್ನೆಗಳೆಲ್ಲ ಉದ್ಭವ ಆಗ್ತಾ ಇರುವಂತದ್ದು. ಬಹಳ ಪ್ರಮುಖವಾಗಿ ಕೆಲಸದ ಒತ್ತಡ. ಈಗ ಬೆಳಿಗ್ಗೆಯಿಂದ ಕೆಲಸ ಶುರು ಮಾಡಿದ್ರೆ ರಾತ್ರಿ ತನಕ ಕೆಲಸ ಮಾಡಿಸ್ಕೊಂತಾರೆ ಅಂತ ಹೇಳ್ಕೊಂಡು ಸಾಕಷ್ಟು ಸಾರ್ವಜನಿಕರು ಕೂಡ ದೂರು ಕೊಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಈಗ ಮೊನ್ನೆ ಮೊನ್ನೆ ನೋಡಿದ್ವಿ ನಾವು, ಹತ್ತು ಗಂಟೆ ಕೆಲಸ ಮಾಡ್ಬೇಕಂತೆಲ್ಲ ಹೇಳ್ಕೊಂಡು ರಾಜ್ಯ ಸರ್ಕಾರ ದೊಡ್ಡ ಮಟ್ಟದಲ್ಲಿ, ಆದ್ರೆ ಅದಕ್ಕೆ ತಕ್ಕಂತ ಸಂಬಳ ಕೊಡ್ತಾರ ಇಲ್ಲೋ ಗೊತ್ತಿಲ್ಲ. ಆದ್ರೆ ಸಮಸ್ಯೆ ಆಗ್ತಾ ಇರುವಂತದ್ದು ಇಂಥ ಸಮಸ್ಯೆನೂ ಕಾರಣ ಆಗ್ತಾ ಇರುವಂತ ಶ್ರೀಪಾದ್ ಪಾಟೀಲ್. ಶ್ರೀಪಾದ್ ಪಾಟೀಲ್, ಇಷ್ಟರವರೆಗೆ ನಾವು ರಾಜಕೀಯ ಸುದ್ದಿಗಳನ್ನು ನೋಡಿದ್ವಿ. ಈಗ ಸಾಮಾಜಿಕ ಕಳಕಳಿ ವಿಚಾರದ ಬಗ್ಗೆ ನಾವು ಚರ್ಚೆ ಮಾಡಲೇಬೇಕು. ಯಾಕಂತ ಹೇಳಿದ್ರೆ ಹಿಂದೆಲ್ಲ ಇತ್ತು, ಒಂದು ಅರವತ್ತು ವರ್ಷ ಎಪ್ಪತ್ತು ವರ್ಷ ಆದಾಗ ಹೃದಯಾಘಾತ ಆಗ್ತಾ ಇತ್ತು, ಶುಗರು ಮತ್ತೊಂದು ಮಗದೊಂದು ಶುರು ಆಗ್ತಿತ್ತು. ಆದ್ರೆ ಈಗ ಹಾಗಲ್ಲ, ಸಣ್ಣ ಸಣ್ಣ ಮಕ್ಕಳಿಗೆ ಹೃದಯಾಘಾತ, ಸಣ್ಣ ಸಣ್ಣ ಮಕ್ಕಳಿಗೆ ಶುಗರ್, ಎಲ್ಲ ಸಮಸ್ಯೆ ಉಂಟಾಗ್ತಾ ಇತ್ತು. ಈ ನಿಟ್ಟಿನಲ್ಲಿ ಸರ್ಕಾರ ಏನು ಕ್ರಮಗಳನ್ನು ಕೈಗೊಳ್ಳಕ್ಕೆ ಸಿದ್ಧವಾಗಿದೆ, ಇದ್ರ ಬಗ್ಗೆ ಯಾವ ರೀತಿಯಾಗಿ ಕಾರ್ಯ ಮಾಡ್ತಾ ಇದೆ, ಈ ಪ್ರಶ್ನೆ ಹುಟ್ಟುತ್ತಾ ಇದೆ. ಇದು ಕೇವಲ ಕರ್ನಾಟಕ ಮಾತ್ರ ಅಲ್ಲ, ಎಲ್ಲ ರಾಜ್ಯದಲ್ಲೂ ಕೂಡ ಒಟ್ಟಾಗಿ ದೇಶದಲ್ಲಿ ದೇಶದಲ್ಲೂ ಕೂಡ ಚರ್ಚೆ ಆಗ್ಬೇಕು ಈ ವಿಚಾರ. ಓವರ್ ಟೈಮ್ ಡ್ಯೂಟಿನ ಬೆಳಗ್ಗೆ ಬಂದ್ಕೊಂಡು ರಾತ್ರಿ ತನಕ ಕೆಲಸ ಮಾಡು, ಆತರ ಡ್ಯೂಟಿ ಕೊಡ್ತಾ ಇದ್ರ ಮಾನಸಿಕ ಕಿರುಕುಳ ಆಗ್ತಾ ಇದೆಯಾ, ಹೈ ಪ್ರೆಷರ್ ಆಗ್ತಾ ಇದೆಯಾ, ಇನ್ನೊಂದ್ ಕಡೆಯಲ್ಲಿ ಸರಿಯಾದಂತ ನಿದ್ದೆ ಊಟ ಸಮಸ್ಯೆ ಆಗ್ತಾ ಇದೆಯಾ, ಈ ಪ್ರಶ್ನೆಗಳೆಲ್ಲವೂ ಕೂಡ ಉದ್ಭವ ಆಗ್ತಾ ಇದೆ. ಹಾಗಾದ್ರೆ ಆಹಾರ ಪದಾರ್ಥದಲ್ಲಿ ಏನಾದ್ರೂ ಈ ವಿಷಬೆರಿಕೆ, ಕಲ್ಬೆರಿಕೆ ಇದೆಲ್ಲ ಸಮಸ್ಯೆ ಆಗ್ತಾ ಇರುವಂತ ಮೂಲಭೂತ ಕಾರಣನ, ಈ ಪ್ರಶ್ನೆಗಳೆಲ್ಲ ಉದ್ಭವ ಆಗ್ತಾ ಇದೆ. ಇಲ್ಲ ಮೊಬೈಲ್ ಗೀಳು, ನಿದ್ದೆ ಮಾಡೋದಿಲ್ಲ, ರಾತ್ರಿ ಆದ್ರೆ ರೀಲ್ಸ್ ಫಾಲ್ಸ್ ಅದರಲ್ಲಿ ಚಾಟಿಂಗು ಅಂತ ಹೇಳ್ಕೊಂಡು ಟೈಮ್ ಅದರಲ್ಲೇ ಕಾಲ ಕಳೆದಿದ್ದೆ ಗೊತ್ತಾಗಲ್ಲ. ಬೆಳಗ್ಗೆ ಟೈಮಲ್ಲಿ ನಿದ್ರೆ ಮಾಡ್ತಾರೆ, ಅದೊಂದು ಎರಡು ಮೂರು ಗಂಟೆ ನಿದ್ರೆ, ಆಮೇಲೆ ಬೆಳಗ್ಗೆ ಎತ್ಕೊಂಡು ಆಫೀಸ್ ಬರ್ತಾರೆ. ಈ ಸಮಸ್ಯೆಗಳೆಲ್ಲ ಉದ್ಭವ ಆಗ್ತಾ ಇರೋ ಕಾರಣಕ್ಕೆ ಇದೇ ಕಾರಣನ, ಅಥವಾ ಆಫ್ಟರ್ ಕೋವಿಡ್ ಏನ್ ಆಗ್ತಾ ಇದೆ, ಈ ಪ್ರಶ್ನೆಗಳೆಲ್ಲ ಉದ್ಭವ ಆಗ್ತಾ ಇರುವಂತದ್ದು. ಬಹಳ ಪ್ರಮುಖವಾಗಿ ಕೆಲಸದ ಒತ್ತಡ. ಈಗ ಬೆಳಿಗ್ಗೆಯಿಂದ ಕೆಲಸ ಶುರು ಮಾಡಿದ್ರೆ ರಾತ್ರಿ ತನಕ ಕೆಲಸ ಮಾಡಿಸ್ಕೊಂತಾರೆ ಅಂತ ಹೇಳ್ಕೊಂಡು ಸಾಕಷ್ಟು ಸಾರ್ವಜನಿಕರು ಕೂಡ ದೂರು ಕೊಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಈಗ ಮೊನ್ನೆ ಮೊನ್ನೆ ನೋಡಿದ್ವಿ ನಾವು, ಹತ್ತು ಗಂಟೆ ಕೆಲಸ ಮಾಡ್ಬೇಕಂತೆಲ್ಲ ಹೇಳ್ಕೊಂಡು ರಾಜ್ಯ ಸರ್ಕಾರ ದೊಡ್ಡ ಮಟ್ಟದಲ್ಲಿ, ಆದ್ರೆ ಅದಕ್ಕೆ ತಕ್ಕಂತ ಸಂಬಳ ಕೊಡ್ತಾರ ಇಲ್ಲೋ ಗೊತ್ತಿಲ್ಲ. ಆದ್ರೆ ಸಮಸ್ಯೆ ಆಗ್ತಾ ಇರುವಂತದ್ದು ಇಂಥ ಸಮಸ್ಯೆನೂ ಕಾರಣ ಆಗ್ತಾ ಇರುವಂತ ಶ್ರೀಪಾದ್ ಪಾಟೀಲ್.